ಅದು ಮಾಡಿದ ದಿವಸ ಇದನ್ನು ಕುಮಾರ್ ಬಂಗಾರಪ್ಪ ಭಾಳ ಹೋರಾಟ ಮಾಡಿತ್ತಂದ್ರೆ ಅಂತ ಬದನೆಕಾಯಿ ಅವನ ಹಣೆ ಬರಕ್ಕೆ ಮಿನಿಸ್ಟರ್ ಆಗೋಕ್ಕಾಗಲಿಲ್ಲ ಅವನಿಗೆ. ನನಗೆ ಬಂದು ಹೇಳ್ತಾರೆ. ಈಗ ಆಯ್ತಪ್ಪ, ಮಧು ಬಂಗಾರಪ್ಪನ ಕನ್ನಡ ಬರೋದಿಲ್ಲ ಅಂದರೆ ಇಷ್ಟು ದಿವಸ ಏನು ನಿಮ್ಮ ಹತ್ರ ಏನು ಇಂಗ್ಲೀಷಲ್ಲಿ ಮಾತಾಡ್ತೀನಿ ನಾನು? ನಾನು ನೋಡಿದ್ರೆ ಮಾತಾಡ್ತೀನಿ ಮಾತ್ರ ಮಾಧ್ಯಮದಲ್ಲಿ ಬರೆದ್ರೆ ಬರೆದ್ರು ಕನ್ನಡ ಬರೋದಿಲ್ಲ ಶಿಕ್ಷಣ ಮಂತ್ರಿಗೆ, ಓ ನಾಲಾಯಕು ಬದನೆಕಾಯಿ ನಾಲಾಯಕ. ನಾಲಾಯಕಲ್ಲ, ಇದೇ ಮಧು ಬಂಗಾರಪ್ಪನಿಂದ ನಿಮ್ಮ ಮನೆ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಹೊಟ್ಟೆಗೆ ಮೊಟ್ಟೆ ಕೊಡ್ತಕ್ಕಂಥದ್ದು ಇದೇ ಮಧು ಬಂಗಾರಪ್ಪ. ಒಳ್ಳೆ ರೀತಿ ಶಿಕ್ಷಣ ಕೊಡ್ತಾ ಇರೋದು ಇದೇ ಮಧು ಬಂಗಾರಪ್ಪ.
ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎನ್ನುವ ಲೋಕ ರೂಢಿಯಂತೆ ಮಧು ಬಂಗಾರಪ್ಪ ಹಾಗೂ ಕುಮಾರ್ ಬಂಗಾರಪ್ಪರವರು ಅಣ್ಣ ತಮ್ಮಂದಿರೇ ಆಗಿದ್ರು ಕೂಡ ವೈಯಕ್ತಿಕ ಜೀವನದಲ್ಲಿ ಹಾಗೂ ರಾಜಕೀಯದಲ್ಲಿ ಬದ್ಧ ವೈರಿಗಳಾಗಿದ್ದಾರೆ. ಇದೀಗ ಸೊರಬದ ಬಂಗಾರಧಾಮದಲ್ಲಿ ಕಾರ್ಯಕರ್ತರ ಸಭೆ ಉದ್ಘಾಟಿಸಿ ಮಾತನಾಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಅಣ್ಣನ ಮೇಲೆ ಮಾತಿನ ಬಾಣಗಳ ಸುರಿಮಳೆ ಕೈದಿದ್ದಾರೆ.
ಈಗ ಮೇನ್ ರೋಡ್ ಆಗ್ತಾ ಇದೆಯಲ್ಲ, ಅವರು ಗುದ್ಲಿ ಪೂಜೆ ಮಾಡಿದಾಗ ಒಂದು ವಾಟ್ಸಪ್ಪಿಗೆ ಬಿಟ್ಟರು, ನಾವು ಸ್ಯಾಂಕ್ಷನ್ ಮಾಡಿದ್ದು, ನಾವು ಸ್ಯಾಂಕ್ಷನ್. ಹೌದಪ್ಪ, ನೀವು ಸ್ಯಾಂಕ್ಷನ್ ಮಾಡಿದ್ದು, ಯಾರಪ್ಪ ದುಡ್ಡು ಕೊಟ್ಟಿದ್ದು? ಸಿದ್ದರಾಮಯ್ಯವರು ತಾನೇ ಕೊಟ್ಟಿರೋದು. ಬಿ ಜೆ ಪಿಯವ್ರಿಗೆ ಇದು ಉತ್ತರ ಹೋಗ್ಬೇಕಾಗತ್ತೆ. ಅವಾಗ ದುಡ್ಡಿಟ್ಟಿದ್ರೆ ಆವಾಗಲೇ ಮುಗಿಸಿರೋದು, ಕರೆಕ್ಟ್ ತಾನೇ? ಎರಡು ವರ್ಷ ಆಯ್ತಲ್ಲ ಈಗ. ಆಮೇಲೆ ಯಾವುದೋ ನಾವು ಅವತ್ತು ಭಾಳ ಒಳ್ಳೆ ರೀತಿಯಲ್ಲಿ ನೀರಾವರಿ ಮಾಡ್ತಾಯಿದ್ವಿ. ಮಾ ಪತ್ರಿಕಾ ಮಾಧ್ಯಮದವ್ರಿಗೆ ನಿಮಗೂ ಕೂಡ ಗೊತ್ತಿದೆ. ಅದು ಮಾಡಿದ ದಿವಸ ಇದನ್ನು ಕುಮಾರ್ ಬಂಗಾರಪ್ಪ ಭಾಳ ಹೋರಾಟ ಮಾಡಿತ್ತಂದ್ರೆ ಅಂತ ಬದನೆಕಾಯಿ ಅವನ ಹಣೆ ಬರೋಕ್ಕೆ ಮಿನಿಸ್ಟರ್ ಆಗೋಕ್ಕಾಗಲಿಲ್ಲ ಅವನಿಗೆ. ನನಗೆ ಬಂದು ಹೇಳ್ತಾರೆ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನನ್ನ ಶಿಕ್ಷಣ ಇಲಾಖೆಯಲ್ಲಿ ಮುನ್ನೂರು ಕೋಟಿ ಸಾಲ ಮಾಡಿದ್ರು ಮತ್ತು ಎಲ್ಲಾ ಕಡೆ ಗುದ್ದಲಿ ಪೂಜೆ ಮಾಡಿ ಹೋಗಿಬಿಟ್ಟಿದ್ದು ಬಿಟ್ರೆ ಬೇರೇನೂ ಮಾಡಿಲ್ಲ. ಹಿಂದಿನ ಶಾಸಕ ಕುಮಾರ್ ಬಂಗಾರಪ್ಪ ನೀರಾವರಿಗೆ ಹೋರಾಟ ಮಾಡಿ ಯೋಜನೆ ಮಾಡಿದ್ದೇನೆಂದು ಹೇಳಿಕೊಂಡು ತಿರುಗಾಡ್ತಿದ್ದಾರೆ. ಏನು ಬದನೆಕಾಯಿ ಮಾಡಿಲ್ಲ, ಅವನ ಹಣೆ ಬರಹದಲ್ಲಿ ಮಿನಿಸ್ಟರ್ ಕೂಡ ಆಗಿಲ್ಲ ಎಂದು ಅಣ್ಣನ ವಿರುದ್ಧ ಕಿಡಿಕಾರಿದ್ದಾರೆ ತಮ್ಮ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು. ಅಷ್ಟೇ ಅಲ್ಲದೆ ನಾಲಾಯಕ್ ಮಂತ್ರಿ, ಕನ್ನಡನೇ ಬರಲ್ಲ ಎಂದು ಹೇಳಿದವರ ಮನೆ ಮಕ್ಕಳಿಗೆ ಮಧು ಬಂಗಾರಪ್ಪನೇ ಶಿಕ್ಷಣ ಮತ್ತು ಮೊಟ್ಟೆ ಕೊಡುತ್ತಿರುವುದು, ಇದು ಹೇಳಿದವರ ಗಮನದಲ್ಲಿದ್ದರೆ ಸಾಕು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅದು ಯಾರೋ ಒಂದಿಷ್ಟು ಜನರು ಒಂದಿಷ್ಟು ಜನರು ಹಾಕ್ಬಿಡ್ತಾರೆ ಪೊಟ್ಟಿಂಗ್ರು ಆ ವಾಟ್ಸಪ್ಪಲ್ಲಿ. ಈ ವಾಟ್ಸಪ್ ಗಿಟ್ಸಪ್ ಅದಕ್ಕೆ ನಾನು ಅದನ್ನೆಲ್ಲ ನೋಡೋಕ್ಕೆ ಹೋಗಲ್ಲ, ನೀವು ಕೂಡ ನೋಡೋಕ್ಕೆ ಹೋಗ್ಬೇಡ್ರಿ. ಎಲ್ಲದು ಒಳ್ಳೇದು ಏನೇನು ಬರ್ತದೆ. ಈಗ ಆಯ್ತಪ್ಪ, ಮಧು ಬಂಗಾರಪ್ಪನ ಕನ್ನಡ ಬರೋದಿಲ್ಲ ಅಂದರೆ ಇಷ್ಟು ದಿವಸ ಏನು ನಿಮ್ಮ ಹತ್ರ ಏನು ಇಂಗ್ಲೀಷಲ್ಲಿ ಮಾತಾಡ್ತಿದ್ದೆ ನಾನು? ಮೊನ್ನೆ ಅದಕ್ಕೆ ಮಾಧ್ಯಮದಲ್ಲಿ ಹೇಳೇಬಿಟ್ಟೆ ನಾನು. ಅವತ್ತು ಯಾರಿದ್ರೆ ನಮ್ಮ ನೋಡಿದ್ರೆ ನೀವೆಲ್ಲ, ಹಾಂ, ನನಗೂ ತಲೆ ಕೆಟ್ಟು ಮಾತಾಡ್ತೀನಿ, ಇವ್ನು ಕನ್ನಡ ಬರೋಲ್ಲ. ಕನ್ನಡ ಈ ಓದೋಕ್ಕೆ ಕೆಲಸದಿ ಬ ಬರ್ಕೊಟ್ಟಿರ್ತಾರೆ, ಅವ್ರು ತಪ್ಪು ಬರ್ದು ಕೊಡ್ತಾರೆ ಇಲ್ಲ ನಾ ತಪ್ಪು ಓದ್ತೀನಿ ಅವನಿಗೆ ಗೊತ್ತಲ್ಲ, ಇಬ್ಬರು ಕನೆಕ್ಷನ್ ಇರ್ತೈತೆ, ನನಗೇನು ಗೊತ್ತಿಲ್ಲ. ಈಗ ಅದಕ್ಕೆ ಇನ್ಮೇಲೆ ನಾನು ಪ್ಲ್ಯಾನ್ ಮಾಡಿಬಿಡ್ತೀನಿ, ಏ ಅಲ್ಲಿ ತಪ್ಪು ಬರ್ದು ಕೊಟ್ಟಾರೆ ಹೋಗತ್ಲಾಗ ಅಂದ್ಬಿಡೋದು.
ನಾನು ನೋಡಿದ್ರೆ ಮಾತಾಡ್ತೀನಿ ಮಾತ್ರ ಮಾಧ್ಯಮದಲ್ಲಿ ಬರೆದ್ರೆ ಬರೆದ್ರು, ಕನ್ನಡ ಬರೋದಿಲ್ಲ ಶಿಕ್ಷಣ ಮಂತ್ರಿಗೆ, ಓ ನಾಲಾಯಕು ಬದನೆಕಾಯಿ ನಾಲಾಯಕ. ನಾಲಾಯಕಲ್ಲ, ಇದೇ ಮಧು ಬಂಗಾರಪ್ಪನಿಂದ ನಿಮ್ಮ ಮನೆ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಹೊಟ್ಟೆಗೆ ಮೊಟ್ಟೆ ಕೊಡ್ತಕ್ಕಂಥದ್ದು ಇದೇ ಮಧು ಬಂಗಾರಪ್ಪ. ಒಳ್ಳೆ ರೀತಿ ಶಿಕ್ಷಣ ಕೊಡ್ತಾ ಇರೋದು ಇದೇ ಮಧು ಬಂಗಾರಪ್ಪ.
ಒಟ್ಟಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಎಲ್ಲಾ ಕಾರ್ಯಕರ್ತರುಗಳು ಭಾಗಿಯಾಗಿದ್ದರು. Vijay Gowli, T V twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.